ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡಿನಿ. ಮತ್ತೇನಿಲ್ಲ, ಸಮಾಚಾರ ಸಮಾಚಾರ ಐತಿ. ಏನಪ್ಪ ಅಂತಂದ್ರೆ ಇವತ್ತು ನಾ ಆಫೀಸ್ಗೆ ಹಚ್ಚಾಕ ಅಮೆಝಾನ್ದಿಂತ್ರ stickers, wall stickers book ಮಾಡೀನಿ. ಅಗದಿ ಮಸ್ತ್ ಅನಿಸ್ತು. ಹೆಂಗದಾವು, ಏನದಾವು, ಹೆಂಗೆ ಅಂಟಿಸೋದು ಎಲ್ಲಾನು ಒಟ್ಟಾಕಿನ ಹೇಳ್ಕೊಡ್ತಾನಂತ. ಬರ್ರಿ, ನೀವು ತರಿಸ್ರಿ. ಚಲೋ ಅನಿಸ್ರೆ ನಿಮ್ಮ ಮನ್ಯಾಗೂ ಹಚ್ಚ್ರಿ. ಮನ್ಯಾಗ ಹಚ್ಚ್ರಿ, ಆಫೀಸ್ನಾಗ ಹಚ್ಚ್ರಿ, ಅಡುಗೆ ಮನೆ ಎಲ್ಲಿ ಬೇಕಲ್ಲ ಎಲ್ಲ ಥರದ್ದು ಸ್ಟಿಕ್ಕರ್ ಸಿಗ್ತಾವು. ನೀವು ಹಚ್ಚ್ರಿ ಅಂತ ತಿಳ್ಕೊಂತ ಬರ್ರಿ ಹಚ್ಚುನಂತ. ಇದು ನೋಡ್ರಿ, ಅಮೆಝಾನ್ದಿಂತ್ರ ತರಿಸಿದ್ದೈತಿದ. ಸೊ ಈಗ ಹಚ್ಚಾಕತ್ತೀವಿ ನಾವು. ಇಲ್ಲಿ ನೋಡ್ರಿ, ಅರ್ಧ ಹಚ್ಚಿದ್ನಿ. ಸೊ ಕಡಿಮೆ ಬೀಳೋಣ. ಈಗ ಮತ್ತೆ ಫುಲ್ ತರ್ಸೀನಿ. ಈಗ ಇಷ್ಟೆಲ್ಲ ಉಳ್ದೈತಿ ಈಗ ಹಚ್ಚುದ. ಇದನ್ನು ಕಂಪ್ಲೀಟ್ ಮಾಡೋಣಂತ. ಅಗದಿ ಮಸ್ತ್ ಐತಿ ನೋಡ್ರಿ, ಈ ಟೈಪ್ ಬರ್ತೈತಿ. ಒಂದು ಪ್ಯಾಕ್ ಒಳಗೆ ಇವು ನಾಲ್ಕು ಇರ್ತಾವೆ. ನೀವು ಒಟ್ಟು ಒಂದು, ಎರಡು, ಮೂರು ಎಷ್ಟು ಬೇಕು ಅಷ್ಟು ತರಿಸ್ಬೋದು. ಸೊ ಏನಪ್ಪ ಅಂದ್ರೆ ಒಂದು ಶೀಟ್ ಅಂದ್ರೆ ಹಿಂಗೆ ಇರ್ತೈತಿ ಇದು. ಈಗ ಒಂದು ಶೀಟಿಗೆ ಇದು 140ರಿಂದ 150 ರೂಪಾಯಿ ಅದು ಬೀಳ್ತೈತಿ. ಇದು ನೋಡ್ರಿ, ಹಿಂಗೆ ಇರ್ತೈತಿ, ಈ ಟೈಪ್ ಇರ್ತೈತಿ ಇದು. ಬಟ್ ಏನಪ್ಪ ಅಂತಂದ್ರೆ ಇದು ಮೂರನೇ ಸರ ನಾ ತರ್ಸೋದು. ಒಮ್ಮೆ ತರಿಸಿದಾಗ ನಾಲ್ಕು ಶೀಟ್ ಅಷ್ಟ ತರಿಸಿದ್ನಿ, ಆಗ್ಬೋದು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಏನಪ್ಪ ಅಂತಂದ್ರೆ ಒಂದು ಈಗ ಸದ್ಯ ಒಂದು 10 ಬೈ 10 ಒಂದು ಗಾಡಿ ಮಾಡ್ಬೇಕಂದ್ರೆ ನಿಮ್ಗೆ 2ರಿಂದ 2,500 ರೂಪಾಯಿ ಖರ್ಚು ಬರ್ತೈತಿ. ಈಗ ಅಷ್ಟು ತರ್ಸೇನ. ಈಗ ಇನ್ನು ಒಂದು ಅರ್ಧ ಉಳ್ದೈತಿ, ಅದನ್ನು ಹಚ್ಬೇಕು. ತರಿಸಿದಾಗ ಇನ್ನೊಂದು ಏನಪ್ಪ ಅಂತಂದ್ರೆ ಇವರು ಲಾಸ್ಟ್ ಟೈಮ್ ನನಗೆ ತರಿಸಿದಾಗ ಇದ್ರದ್ದು ಕಲರ್ ಬ್ಯಾರೆದ ಕೊಟ್ಟು ಕಳಿಸಿದ್ರು. ಸೊ ಇದು ಪಿಂಕ್ ಐತಿ, ಇದಕ್ಕಿಂತ ಲೈಟ್ ಐಸ್ ಕ್ರೀಮ್ ಕಲರ್ ಒಳಗೆ ಕೊಟ್ಟು ಕಳಿಸಿದ್ರು. ಅದನ್ನು ಮತ್ತೆ ರಿಟರ್ನ್ ಮಾಡಿದ್ನಿ, ಬಟ್ ಅದನ್ನು ರಿಪ್ಲೇಸ್ ಅಂತೂ ಇನ್ನೂ ತೊಗೊಂಡು ಹೋಗಿಲ್ಲ ಅವ್ರೆ. ಫೋನ್ ಹಚ್ಚಿ ಕೇಳಿದ್ದಕ್ಕೆ ಅದನ್ನು ನೀವು ಇಟ್ಕೋರಿ ಸರ, ಫ್ರೀದಾಗ ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗೈತಿ, ನಿಮಗೆ ಚೆಕ್ ಮೂಲಕ ನಿಮಗೆ ಏನಪ್ಪ ಅಂದ್ರೆ ಅಮೌಂಟ್ ಬರ್ತೈತಿ, ಅದನ್ನು ಚೆಕ್ ಹಾಕಿ ನೀವು ಅಮೌಂಟ್ ರಿಸೀವ್ ಮಾಡ್ಕೋಬೋದು ಅಂತ ಹೇಳ್ಯಾರ. ಒಂದು ವಾರ ಆತು, ಇನ್ನೂ ಏನು ಅಮೌಂಟ್ ಬಂದಿಲ್ಲ, ಏನಿಲ್ಲ. ಸೊ ಹಿಂಗೆ ಆನ್ಲೈನ್ ಬುಕ್ ಮಾಡೋದಾದ್ರೆ ಹೀಗೆಲ್ಲ ಪ್ರಾಬ್ಲಮ್ ಭಾಳ ಆಗ್ತಾವೆ. ಈಗ ನೋಡಿರಿ, ಏನರ 3 ವಾರ ಆತು ಇದನ್ನು ಹಾಕಾಕತ್ತ ಕಂಪ್ಲೀಟ್ ಮಾಡ್ಬೇಕಂತೇಳಿ. ಈಗ ಮತ್ತೆ ಇವತ್ತು ಬಂದೈತಿದೆ, ಅದಕ್ಕೆ ಈಗ ಕಂಪ್ಲೀಟ್ ಮಾಡ್ಬೇಕಂತೇಳಿ ಬಂದೀನಿ. ಈಗ ಹೆಂಗೆ ಹಚ್ಚೋಣ ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಗಮ್ಮಿಂಗ್ ಇರ್ತೈತಿದ, ಹಚ್ಚುತ್ತಿದ ಉಚ್ಚಿ ಗಾಡಿ ಹಚ್ಬೋದು ನೋಡ್ರಿ. ಈ ಟೈಪ್ ಐತಿ, ನ್ಯಾಚುರಲ್, ಎಷ್ಟು ನ್ಯಾಚುರಲ್ ಮಸ್ತ್ ಐತೆ ಅಂದ್ರೆ ಅಗದಿ ಮಸ್ತ್ ಐತಿ ನೋಡ್ರಿ. ನಿಮಗೆ ಹೆಂಗೆ ಅನಿಸ್ತೈತೆ ಅನ್ನೋದು ಕಮೆಂಟ್ ಮಾಡಿರಿ. ಉಳ್ದಿದ್ದಷ್ಟು ಹಚ್ಚುನಂತ ಬರ್ರಿ. ಟ್ಯಾನ್ ನೋಡ್ರಿ ಇಲ್ಲಿ, ಈ ಕಡೆ ಹಚ್ಬೇಕೀಗ. ಹಚ್ತೇನಂತ, ಎಲ್ಲ ಮುಗಿದ ಮೇಲೆ ತೋರಿಸ್ತಾನಂತ ಹೆಂಗೆ ಕಾಣ್ತಿರ್ತೈತಿ ಬರ್ರಿ. ಅಂಟಿಸೋದ್ನಾಗ ಇದು ಭಾಳ ಅಂಟಿಸ್ಬೇಕು, ಇದು ತೆಗಿಬೇಕಾಕೈತಿ. ಹಿಂಗೆ ಒಂದೊಂದು ಉಳ್ಕೊಂಡ್ಬಿಡ್ತಾವ. ಇದನ್ನು ಹರಿದು ಅರ್ಧಂಬರ್ಧ ಅರ್ಧಂಬರ್ಧ ಹಾಕಿರ್ತದೆ. ಇದನ್ನು ಕರೆಕ್ಟ್ ಎಲ್ಲ ತೆಗೆದು ಆಮೇಲೆ ಅಂಟಿಸ್ಬೇಕಾಕೈತಿ. ಗೋಳಾಗಿತ್ತು ಈಗ ಭಾಳ ಕಟ್ಟ. ಈಗ ಮತ್ತು ನಮ್ಮ ರೈಟ್ರ್ ಅವ್ರು ಬಂದರು, ಅದ್ರ ಸಂಬಂಧ ಅವ್ರಿಗೆ ವಿಡಿಯೋ ಮಾಡಕ್ಕೆ ಹಂಚಿ ನಾ ಹಚ್ಚಾಕತ್ತಾನೆ. ಏನ್ರಿ ರೈಟ್ರೇ?
ಹಾಂ ಸರ್.
ಎಸ್, ಬರೋಬ್ಬರ ಟೈಮಿಂಗ್ ಬಂದಿರ ಮತ್ತೆ.
ಹ್ಞೂ.
ಅಗದಿ.
ಕರೆಕ್ಟಾಗಿ ಹಚ್ಚಿರಿ.
ಹ್ಞೂ ರೀ ಸರ್.
ನೋಡ್ರಿ, ಭಾಳ ಡೇಂಜರ್ ಹಚ್ಚತ್ನಾಗ ಸ್ವಲ್ಪ ನೋಡ್ಕೊಂಡು ಹಚ್ಚೈತೆ ಬರ್ರಿ. ನೀವು ಅಗದಿ ಟೈಮಿಂಗ್ ಬಂದ್ರೆ ಮತ್ತೆ ಡೈರೆಕ್ಟ್. ಇಲ್ಲಾಂದ್ರೆಲ್ಲ ಕಷ್ಟ ಆಗ್ತಿತ್ತು ಭಾಳ. ಅಯ್ಯೋ, ಎಲ್ಲಿ ಹೋತು ಇದ? ಕೆಳಗೆ ಬತ್ತಪ್ಪ ಭಾಳ ಇದ. ಛೇ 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 ಗುರುವೆ, ಅಲ್ಲಿ ಜಗ್ಗಿದ್ದಿಲ್ಲ ನಾವು, ಅದಕ್ಕೆ ಹಂಗೆ ಹಾಕೊಂಡು.
ಕೆಳಗಿಂದ ಮ್ಯಾಗ ಹಚ್ಕೋತ ಹೋಗ್ಬೇಕು, ಮ್ಯಾಗಿಂದ ಕೆಳಗೆ ಬರೋದಿಲ್ಲ.
ನೋಡ್ರಿ, ಗದ್ದಲ ಆತ್ ನೋಡ್ರಿ ಗುರುಗಳೀಗ.
ಈಗ ಕಿತ್ತರೆ ಎಲ್ಲ ಹರಿತೈತಿ ಅದು.
ಈಗ ಕಿತ್ತಾಕ್ ಬರೋದಿಲ್ಲ.
ಈಗ ನೀ ಕೆಳಗೆ ಇದನ್ನು ಮಾಡಿ, ಈಗ ನಡ್ಬಾರ್ಕ ಇದನ್ನು ಮಾಡ್ರೆ ಬರಂಗಿಲ್ಲ ಅದು.
ಐತ್ ನೋಡ್ರಿ ಇದ. ಹಚ್ಬೇಕು. ಹಿಂಗೆ ಮಾಡಿದಂಗೆ ಚಲೋ ಐತಿ. ಓಕೆ, ಸ್ವಲ್ಪ ಮಿಸ್ಟೇಕ್ ಆಗೈತಿ.
ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ನೋಡ್ರಿ, ನೀವು ಮಾಡೋ ಮುಂದೆ ಸ್ವಲ್ಪ ನೋಡಿ ಮಾಡಿರಿ. ಏನು ಕಾಣಂಗಿಲ್ಲ, ಬಟ್ ಆದರೂ ಮಿಸ್ಟೇಕ್ ಮಿಸ್ಟೇಕ್.
ಹೌದು.
ಕಟ್ ಮಾಡಿ ಹಚ್ಚಿದ ಮೇಲೆ ಎಲ್ಲರೂ ನೀವು ಇದನ್ನು ನೆಲಕ್ಕದು ಹಚ್ಚಿರಿ ಅಂದ್ರೆ ಭಾಳ ಕೆಟ್ಟ ಅಂದ್ರೆ ಕೆಟ್ಟ ತ್ರಾಸು ಕೊಡ್ತೈತಿದ ಅಂಟ. ಇದನ್ನು ಒಟ್ಟು ಹಿಂಗೆ ಮುದ್ದೆ ಮಾಡಿ ಡಸ್ಟ್ಬಿನ್ದಾಗ ಒಗೆದು ಬಿಡ್ಬೇಕು, ಇಲ್ಲಾಂದ್ರೆ ಹಿಂಗೆ ಆಗ್ಬಿಡ್ತೈತೆ ನೋಡ್ರಿ ಎಲ್ಲ. ಇದು ನೋಡ್ರಿ, ಇದೆಲ್ಲ ಎತ್ತರದ ನೋಡಿದ್ದು ಹಿಂಗೆ ಆಗ್ಬಿಡ್ತು, ಒಟ್ಟ ಹೋಗಲ್ಲ. ಇದೊಂದು ಕೇರ್ಫುಲ್ಲಿ ನೋಡ್ಕೊರಿ. ಮತ್ತೆ ಗದ್ದಲ ಆಗೇ ಬಿಡ್ತು. ಏನಪ್ಪ ಅಂದ್ರೆ ಈಗ ಹಿಟ್ಟು ಆಗತೈತಿ ಈಗ. ಮತ್ತು ಇಲ್ಲಿ ಮ್ಯಾಲೆ ಕಡಿಮೆ ಬೀಳೈತಿ. ನಾನು ನಾಲ್ಕನೇ ಸರ ತರ್ಸೋದಾಕೈತಿನ. ನೀವು ತರ್ಸೋತ್ನ್ಯಾಗ ನೋಡಿ ಮಾಡಿ ತರ್ಸ್ರಿ. ಇದು ಯಾಕೆ ಹಿಂಗೆ ಮಾಡ್ತೈತಿ, ಸೈಜ್ ಪ್ರಾಬ್ಲಮ್ ಆಕೈತೆ ಅಂದ್ರೆ ಇದು ಎಕ್ಸಾಕ್ಟ್ ಇರೋದಿಲ್ಲ. ಇದು ಆ್ಯಕ್ಚುಲಿ 2.5 ಬೈ 2.5 ಫೂಟ್ ಐತಿದೆ. ಅದ್ರಾಗೂ ಎರಡು ಎರಡು ಮೂರು ಮೂರು ಇಂಚ್ ಕಡಿಮೆ ಹೆಚ್ಚ ಕಡಿಮೆ ಇರ್ತೈತಿ. ಹಿಂಗಾಗಿ ಕನ್ಫ್ಯೂಸ್ ಆಕೈತಿ ಸ್ವಲ್ಪ ಸೈಜ. ನೀವು ಹಂಗೆ ಹಚ್ಚಿದಂಗೆ ಪೇಸ್ಟ್ ಮಾಡ್ದಂಗೆ ಮಾಡ್ದಂಗೆ ಏನು ತರಿಸ್ಕೋಬೇಕಾಕೈತಿ. ಮೂರನೇ ಸಲ ಇದನ್ನು ಹಾಕಿ ಇದಿಷ್ಟು ಮ್ಯಾಲೆ ಉಳಿತೈತಿದೆ. ಈಗ ಸ್ವಲ್ಪ ಎಲ್ಲ ಅರ್ಧಂಗೆ ಅರ್ಧ ಆದಂಗೆ ಆಗೈತಿ. ಇನ್ನೊಂದಿಷ್ಟು ಒಂದು ಎರಡು ಮೂರು ಪ್ಯಾನಲ್ಗಳು ಕಡಿಮೆ ಬಿದ್ದವು, ಹಿಂಗಾಗೈತಿ. ಹಚ್ಚೋ ಮುಂದಾಗ ನೀವು ಏನು ಮಾಡ್ಬೇಕಂತಂದ್ರೆ ಇಲ್ಲೈತ್ಲ ಇದು ಇಲ್ಲಿಂತ್ರ ತೆಳಗಿಂತ್ರ ಮ್ಯಾಲೆ ಹಚ್ಕೊಂತ ಹೋಗ್ಬೇಕು. ಇಲ್ಲಿ ತೆಳಗೆ ಎರಡು ಮೂಲೆ ಹಚ್ಕೊಂಡು ಇಷ್ಟು ಹಚ್ಕೊಂಡೆ ಆಮೇಲೆ ಅದು ಪೇಪರ್ ಹಿಂಗೆ ಜಾರ್ಕೊಂತ ಹೋಗ್ಬೇಕು. ಅಂದ್ರೆ ಕರೆಕ್ಟ್ ಕುಂಡ್ತೈತಿ. ನೀವು ಮ್ಯಾಲಿಂದ ಹಚ್ಕೊತ ಬಂದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಸೊ ಇಷ್ಟು ಆಗೈತಿ ಈಗ. ಮಸ್ತ್ ಕಾಣತೈತಿ. ನೀವು ನ್ಯಾಚುರಲ್ ರಿಯಲ್ ಆಗಿ ನೋಡಿದ್ರೆ ಭಾರಿ ಕಾಣತೈತಿ ನೋಡ್ರಿ. ಇನ್ನು ಉಳ್ದಿದ್ದಷ್ಟ ಮತ್ತು ನೆಕ್ಸ್ಟ್ ಹಚ್ಚಿ ಎಲ್ಲ ಕ್ಲಿಯರ್ ಮಾಡಿ ಒಂದು ಫೋಟೋ ಹಾಕ್ತಾನಂತ ನೋಡ್ಕೊಂತೀರಕ್ರೆ. ಅಲ್ಲಿ ತನಕ ಮತ್ತೆ ಮುಂದಿನ ಸಿಗುತ್ತಾ. Take care.